ನಮಸ್ಕಾರ ರೀ ನಮ್ಮೊಂದಿಗೆ ನಾವು ಇವತ್ತು sunadholi ಜಾತ್ರೆಗೆ ಹೊಂಟಿವಿ. ಈ ಜಾತ್ರೆಯಾಗ ಹಗ್ಗಿಲ್ದನ ತೇರು ಎಳಿತೈತತ್ತ, ಅದ್ರ ಸಲುವಾಗಿ ನಾವು ನೋಡ್ಬೇಕಂತ ಹೊಂಟಿವಿ. ನೋಡ್ಕೊಂಡು ಬರ್ನ್ ಬರ್ರಿ. ಗುಡಿ ಒಳಗೆ ಹೋಗಿ ನಮಸ್ಕಾರ ಮಾಡಿ ಕಾಯಿ ಒಡ್ಸ್ಕೊಂಡು ಇಲ್ಲೇನು ಗೊಂಜಾತೇನಿಲ್ಲ ಹಿಂಗೆ ಡಿಸೈನ್ ಮಾಡಿದ್ರು ಚಂದ ಐತಿ ನೋಡ್ಕೊಂಡು ಹೊರಗೆ ಬಂದ್ವಿ. ಹೊರಗೆ ಬಂದು ತೇರತ್ತಲ್ಲಿ ಹೋದ್ವಿ. ತೇರತ್ತಲ್ಲಿ ಹೋಗಿ ತೇರು ನಮಸ್ಕಾರ ಮಾಡಿ ನಿಂತೀವಿ. ತೇರ ಸುತ್ತೂರಿಗೆ ನೋಡಿದ್ವಿ, ಎಲ್ಲೂ ಹಗ್ಗ ಕಟ್ಟಿರಂಗಿಲ್ಲ ಇದಕ್ಕೆ. ಇದ್ರ ಗಾಲಿಗಳ ಕಲ್ಲಿನಿಂದ ಮಾಡಿದ್ದವು. ಈ ತೇರು ಎಳಕಿಂತ ಮೊದಲ ಸುತ್ತಮುತ್ತ ಗ್ರಾಮಗಳೆಲ್ಲ ಪಾಲಕಿಗಳು ನಂದಿ ಕೋಲ ಎಲ್ಲ ಬಂದು ತೇರ್ ಮುಂದೆ ನಿಲ್ತಾವು. ಸ್ವಾಮಿಗಳು ಬಂದು ಪೂಜೆ ಮಾಡಿದ ತಕ್ಷಣ ಗುಂಗಿ ಹುಳ ಸುತ್ತ ಹಾಕ್ತೈತತ್ತ. ಆಮೇಲೆ ತೇರು ಹೊರಡಕ್ಕೆ ಚಾಲೂ ಮಾಡ್ತೈತಿ. ಈ ತೇರ ಮೊದಲ ಹಗ್ಗ ಕಟ್ಟಿ ಎಳಿತಿದ್ರತ್ತ. ಬ್ರಿಟಿಷ್ ಕಾಲದಾಗ ಪ್ಲೇಗ್ ರೋಗ ಬರಾಂತ್ಲೆ ಇದು ಪೂಜೆ ಮಾಡಕ್ಕೆ ಅಷ್ಟೇ ಅವಕಾಶ ಕೊಡ್ತಾರು. ಅದಕ್ಕೆ ಪೂಜಾರಿಗಳು ಬಂದು ಪೂಜೆ ಮಾಡಿ ಹೋಕಾರತ್ತ. ಆದ್ರೆ ತೇರ ಟೈಮ್ ಆಗಂತ್ಲೆ ತಾನಾಗ ತಾನ ಎಳೆದು ತನ್ನ ಜಾಗಕ್ಕೆ ಹೋಗಿ ಬಂದು ನಿಲ್ತೈತತ್ತ. ಅದ್ರ ಸಲುವಾಗಿ ಅವಾಗಿಂದ ಇದು ತನ್ನಿಂದ ತಾನಾನ ಎಳೆಯತೈತಿ ತೇರು. ಎಲ್ಲಿಂದ ಹೋಗಿರ್ತೈತ್ಲ ಹೊಳ್ಳಿ ಬಂದನು ಅದ ಜಾಗಕ್ಕೆ ಕರೆಕ್ಟ್ ನಿಂತು ಬಿಡ್ತೈತಿ. ಭಾಳ ಗದ್ಲಿತ್ತು, ಅದ್ರ ಸಲುವಾಗಿ ನಾವು ವಾಪಸ್ ಹೊಂಟೀವಿ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಫುಲ್ ಡೀಟೇಲ್ಸ್ ನಾನು ಯೂಟ್ಯೂಬ್ ಚಾನಲ್ ಐತಿ ನೋಡಿ.